ನಂಜನಗೂಡು ತಾಲೂಕು ಹೆಡಿಯಾಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಹದೇವನಗರ ಗ್ರಾಮದಲ್ಲಿ ಮೂಲ ಸೌಕರ್ಯಗಳೇ ಇಲ್ಲದೆ ಗಬ್ಬೆದ್ದು ನಾರುತ್ತಿರುವ ಚರಂಡಿಯ ನೀರು, ಗದ್ದೆಯಂತಾಗಿರುವ ರಸ್ತೆ, ಕಾಡಿನ ಪೊದೆಯಂತಿರುವ ಗ್ರಾಮದ ಮಧ್ಯಭಾಗ ವಾಸಿಸಲು ಯೋಗ್ಯವಾಗಿಲ್ಲದ ಮನೆಗಳ ವಿಚಾರವಾಗಿ ನಿಮ್ಮ ctv ನ್ಯೂಸ್ನಲ್ಲಿ ವಿಶೇಷ ವರದಿ ಪ್ರಸಾರ ಮಾಡಲಾಗಿತ್ತು. ಈ ವರದಿಯಿಂದ ಎಚ್ಚೆತ್ತ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮದ ಅವ್ಯವಸ್ಥೆ ಪರಿಶೀಲಿಸಿದ್ರು. ನಂತರ ಪಂಚಾಯಿತಿ ಅಧಿಕಾರಿಗಳಿಗೆ ನಾಳೆಯಿಂದಲೇ ಕೆಲಸ ಪ್ರಾರಂಭ ಮಾಡಬೇಕು, ಇಲ್ಲವಾದರೆ ನಿಮ್ಮ ವಿರುದ್ಧ ಪ್ರಕರಣ ದಾಖಲು ಮಾಡುವುದಾಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೂ ಖಡಕ್ ಸೂಚನೆ ನೀಡಲಾಯಿತು. ಕೆಲಸ ಪ್ರಾರಂಭ ಮಾಡಿ ಈಗಾಗಲೇ ಗ್ರಾಮದ ಸ್ವಚ್ಛತೆಗೆ ಮುಂದಾಗಿರುವುದನ್ನ ಕಾಣಬಹುದು. ಶಾಸಕ ದರ್ಶನ್ ಧ್ರುವನಾರಾಯಣ್ ಈ ಗ್ರಾಮದ ಬಗ್ಗೆ ವಿಷಯ ತಿಳಿದು ಗದ್ದೆಯಂತಿದ್ದ ರಸ್ತೆಗೆ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಲು ಮುಂದಾಗಿರುವುದು ಸಂತಸದ ವಿಷಯವಾಗಿದೆ. ಅಕ್ರಮವಾಗಿ ಗ್ರಾಮದ ಜಾಗ ಒತ್ತುವರಿ ಮಾಡಿಕೊಂಡಿರುವುದನ್ನು ಗಮನಿಸಿದ ತಹಸೀಲ್ದಾರ್ ಶಿವಕುಮಾರ್ ಅವರು ಸರ್ವೆ ಮಾಡಿಸಿ ನಿಮ್ಮ ಗ್ರಾಮದ ಜಾಗ ಹಾಗೂ ಸ್ಮಶಾನ ನಿರ್ಮಾಣಕ್ಕೆ ಮುಂದಾಗುತ್ತೇನೆ ಎಂದು ನೆರೆದಿದ್ದ ಸಾರ್ವಜನಿಕರ ಜೊತೆ ಚರ್ಚೆ ಮಾಡಿ ಹೇಳಿದ್ರು. ಇದು ctv ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್.
ಈಗ ವಾಸ್ತವಾಂಶ ಸರ್ವೆ ಮಾಡಿಸ್ತೀನಿ. ಎಲ್ಲರದು ಏನೇನಿದೆ ಕಂಪ್ಲೀಟಾಗಿ ಎಷ್ಟು ಬರುತ್ತೆ, ಫಾರೆಸ್ಟ್ ಅವ್ರ ಜೊತೆ ಜಂಟಿಯಾಗಿ ಸರ್ವೆ ಮಾಡಿಸಿ ಎಷ್ಟು ಸರ್ಕಾರಿ ಜಮೀನು ಏನಿದೆ ವಾಸ್ತವಾಂಶ ರಿಪೋರ್ಟು ನಾವು ಇಟ್ಕೊಂಡು ಅದ್ರ ನೆಕ್ಸ್ಟ್ ಏನು ಕ್ರಮ ವಹಿಸ್ಬೇಕು ವಹಿಸ್ತೀವಿ. ಈ ಚರಂಡಿಗೆ ಸಂಬಂಧಪಟ್ಟಂಗೆ ಯಾರು ಏನೂ ಅಡಚಣೆ ಮಾಡಂಗಿಲ್ಲ. ಕ್ಲಿಯರ್ ಆಗಿ ನಂಗೆ ನಾಳೆ ನಾಡಿದಿಂದನೇ ಕೆಲಸ ಸ್ಟಾರ್ಟ್ ಆಗಬೇಕು.
ಅದು ಕ್ಲಿಯರ್ ಆಗ್ಬೇಕು, ಅದು ಪಂಚಾಯತ್ ಹೇಳ್ಬಿಡಿ ಸರ್. ಹ್ಞೂ.
ಕ್ಲಿಯರ್ ಆಗಿ ಕೆಲಸ ಸ್ಟಾರ್ಟ್ ಆಗಬೇಕು.
ಸರಿ ಸರ್.
ನೀವು ನೆಕ್ಸ್ಟ್ ವೀಕು ನಮ್ಮ ಹತ್ರ ಇದಿಲ್ಲ ಅದಿಲ್ಲ ಅಂತಾರೆ ಏನು ಹೇಳಂಗಿಲ್ಲ.
ಇಲ್ಲ ಇಲ್ಲ, ಫಂಡ್ ಇದೆ, ಈಗ ಫಂಡ್ ಬಂದಿದೆ, ಮಾಡ್ತಾ ಇದ್ದು ಅದನ್ನೇ ಸ್ವಲ್ಪ ಕಂಪ್ಲೀಟ್.
ನನಗೆ ನಾಳೆ ನಾಡಿದ್ದು ನಾಳೆ ಪ್ಲಾನ್ ಮಾಡಿ ನಾಳೆ
ಸರ್ ನಾಳೆಯಿಂದಲೇ ಸ್ಟಾರ್ಟ್ ಆಗಲಿ ಸರ್. ಅದು
ವರ್ಕೆ ಮುಗ್ದೋಗಿರೋ
ಪ್ಲಾನ್
ಹುಳಗಳು ತುಂಬಾ ಇದೆ ಅಲ್ಲಿ.
ಸರ್, ಇವ್ರು ಕಿರಿಕ್ ಆಗಿರೋ ತನಕ ನಿಂತಿದ್ದು ಸರ್, ವರ್ಕೆ ಮುಗ್ದೋಗುತ್ತೆ.
ಅಲ್ಲ, ಯಾರು ಅಡಚಣೆ ಮಾಡಂಗಿಲ್ಲ.
ಹೌದು,
ಅಡಚಣೆ ಮಾಡಿದ್ರೆ ಅವ್ರ ಮೇಲೆ ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ.
ಸರಿ ಸರ್.
ಕ್ಲಿಯರ್ ಕಟ್ಟಾಗಿ ನಮ್ಮಿಂದ ಯಾವುದೇ ಮುಲಾಜಿಲ್ಲಾರ್ದಂಗೆ ನಿಮ್ದು ಹಿಡುವಳಿ ಜಮೀನು ಬರೋದೇ ಇಲ್ಲ ಇಲ್ಲಿ. ಯಾರಿಗೂ ಏನೂ ಅಧಿಕಾರನೂ ಇಲ್ಲ ಇಲ್ಲಿ. ಕ್ಲಿಯರ್ ಆಗಿ ಪಬ್ಲಿಕ್ ನ್ಯೂಸೆನ್ಸು ಆಗ್ತಾ ಇದೆ.
ಹ್ಮ್.
ಮತ್ತೆ ಜೊತೆ ಜೊತೆಗೆ ನಿಮ್ಮ ಅಧಿಕೃತವಾಗಿ ನೀವು ಪ್ರಶ್ನೆ ಮಾಡಕ್ ಬರಲ್ಲ. ನಮ್ಗೆ ಇದು ಬ ಇದು ಬರುತ್ತೆ, ಅದು ಬರುತ್ತೆ, ಅದು ಬೇಕು ಅದು ಬೇಕು ಅಂತ ಯಾರು ಅಡಚಣೆ ಮಾಡಂಗಿಲ್ಲ. ನಂಗೆ ನಾಡಿದ್ದು ಆದ ತಕ್ಷಣ ರಿಪೋರ್ಟ್ ಕೊಡಿ. ಯಾರು ಅಡಚಣೆ ಮಾಡಿದ್ರೆ ನಾನು ಮತ್ತೆ ಬರ್ತೀನಿ, ನಾನೇ ಬರ್ತೀನಿ.
ಬಸಪ್ಪರೇ.
ಜೊತೆಗೆ ಪಂಚಾಯತಿ ಪಿ ಡಿ ಒ, ಪಂಚಾಯತಿ ಸಿಬ್ಬಂದಿಗಳೆಲ್ಲ ಅವ್ರ ಜೊತೆಗೆ ಗ್ರಾಮಕ್ಕೆ ಭೇಟಿ ನೀಡಿ ಇಲ್ಲಿ ಒಂದು ಪರಿಶೀಲನೆ ಮಾಡಿ ಇಲ್ಲಿ ಒಂದು ಗ್ರಾಮದ ಒಂದು ಸ್ವಚ್ಛತೆ ಮತ್ತು ಮೂಲ ಸೌಕರ್ಯದ ಬಗ್ಗೆ ಪಂಚಾಯತಿ ಅವ್ರ ಜೊತೆಲಿ ಮಾತಾಡಿ ಒಂದು ಪಂಚಾಯತ್ ಒಂದು ಕಡೆಗೆ ಎಚ್ಚರಿಕೆಯನ್ನು ಕೊಟ್ಟು ಹೋಗಿದ್ದಾರೆ. ಅದು ಸಂತೋಷ. ಎರಡನೇದಾಗಿ ಈ ಏನು ಒಂದು ನಮ್ಮ ಗ್ರಾಮ ಠಾಣೆಯ ಒಂದು ಸರ್ಕಾರಿ ಭೂಮಿ ಇದೆ, ಅದು ಅದನ್ನು ಒಂದು ಪಾಲಿಸ್ಟರ್ ಜೊತೆಲಿ ಒಂದು ಸರ್ವೆ ಜಂಟಿ ಒಂದು ರೂಪದಲ್ಲಿ ಒಂದು ಜಂಟಿ ಸರ್ವೆ ಮಾಡಿ ಅದನ್ನು ಗ್ರಾಮದ ಒಂದು ಸವಲತ್ತುಗ ಮತ್ತು ಮಸಾನಕ್ಕೆ ಇನ್ಯಾವ್ದು ಮೂಲಭೂತ ಸೌಕರ್ಯಗಳಿಗೋಸ್ಕರ ನಾವು
ಮಾಡಿಕೊಟ್ಟು
ರದ್ದು ಅದನ್ನ ಒಂದು ಅಕ್ರಮವಾಗಿರ್ತಕ್ಕಂಥದ್ದನ್ನ ಒಂದು ತೆರವುಗೊಳಿಸಿ ನಿಮ್ಮ ಅನುಕೂಲಕ್ಕೆ ಮಾಡಿಕೊಡ್ತೀವಿ ಅಂತ ಒಂದು ನಮ್ಗೆ ಭರವಸೆ ನೀಡಿ ಹೋಗಿದ್ದಾರೆ.
ಭರವಸೆ ಕೊಟ್ಟು.
ಅದು ಗ್ರಾಮದ ಪರವಾಗಿ ಹೃತ್ಪೂರ್ವಕದ ಒಂದು ಅವರ ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಒಂದು ಧನ್ಯವಾದಗಳನ್ನು ಸಲ್ಲಿಸೋಕೆ ನಾವು ಇಷ್ಟಪಡ್ತೀವಿ ಸರ್ ಗ್ರಾಮಸ್ಥರುಗಳು.
Kumar, C T V news, Nanjangud.